ಹೇಳ್ತೀನಿ ಎಲ್ಲ ಇರು.
ದಯಮಾಡಿ ಹಿಂಗ್ ಬನ್ನಿ, ಎಲ್ಲ ಹಿಂದೆ ಬರ್ಬೇಕು, ಹಿಂದೆ ಬರ್ಬೇಕು.
ಎಲ್ಲ ಇದು ಕೊಡಿ, ಹಣ್ಣು ಹಣ್ಣುಗಳು ಕೊಡಿ ಒಂದು. ಕೊಡು ಕೊಡು ಕೊಡು. ಓಕೆ.
ದಯಮಾಡಿ ನೋಡಿ.
ಇವತ್ತು ಮೈಸೂರು ನಗರಕ್ಕೆ ಒಂದು ತಿಂಗಳ ಹಿಂದೆ ದಸರಾ ಆನೆಗಳು ಆಗಮಿಸಿತ್ತು. ಸಂಪ್ರದಾಯದ ಪ್ರಕಾರ ಅರಮನೆ ಒಳಗೆ ಬಂದಾಗ ಆ ಆನೆಗಳ ಆನೆಗಳಿಗೆ ಹಾಗೂ ಅದರ ಜೊತೆ ಮಹಾತರುಗಳಿಗೆ ಇಬ್ಬರಿಗೂ ಅತಿ ಸಂತೋಷದಿಂದ ಜಿಲ್ಲಾ ಆಡಳಿತ ಸ್ವಾಗತಿಸ್ಕೋತಾ ಇರ್ತದೆ. ಹಾಗೆಯೇ ಪ್ರತಿ ವರ್ಷ ಮೈಸೂರು ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಟೋಪಿನ ತಾಲೀಮನ್ನು ಪಡ್ಕೊಳ್ಳೋಕ್ಕೆ ಆನೆಗಳನ್ನು ಕರ್ಕೊಂಡು ಬರ್ತಾ ಇದ್ರು. ಆದರೆ ಹಿಂದಿನ ವರ್ಷದಿಂದ ನಾನು ಈ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷನಾದ ನಂತರ ಏನು ವಸ್ತು ಪ್ರದರ್ಶನ ಪ್ರಾಧಿಕಾರಕ್ಕೆ ಆನೆಗಳು ಬರ್ತಾ ಇದ್ದು, ಆ ಆನೆಗಳನ್ನ ನಮ್ಮ ದ್ವಾರದಲ್ಲೇ, ವಸ್ತು ಪ್ರದರ್ಶನದ ದ್ವಾರದಲ್ಲೇ ನಿಲ್ಲಿಸಿ ಅವ್ರನ್ನ ಪೂಜಿಸಿ ಅತಿ ಸಂತೋಷದಿಂದ ಆ ಆನೆಗಳನ್ನು ಸ್ವಾಗತಿಸ್ಕೋಬೇಕು ಅಂತ ಹಿಂದಿನ ವರ್ಷ ನಾನು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಅದೇ ಮಾದರಿಯಲ್ಲಿ ಇವತ್ತು ಆ ಆನೆಗಳು ಬಂದಿತ್ತು. ಬಂದಾಗ ನಾವು ಸರ್ವ ಸಾರ್ವಜನಿಕರು ಹಾಗೂ ಅನೇಕ ನಾಯಕರುಗಳು ಸೇರಿ ಅತಿ ಸಂತೋಷವಾಗಿ ಆ ಆನೆಗಳನ್ನು ಸ್ವಾಗತಿಸ್ಕೊತಾ ಅವನ ಸಂಭ್ರಮದಿಂದ ನಾವು ಇದು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದ್ದೀವಿ. ಒಟ್ಟಾರೆ ದಸರಾ ಹಬ್ಬ ಅಂದ ತಕ್ಷಣ ಒಂದು ಸಂತೋಷದ ಸುದ್ದಿ, ಸಂತೋಷದ ಸಂಭ್ರಮ. ಈ ಸಂಭ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅನ್ನೋದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ. ದಸರಾ ಪ್ರಾರಂಭವಾಗ್ತಾ ಇದೆ. ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಇದೆ. ಮೈಸೂರು ನಗರದಲ್ಲಿ ದಸರಾ ವೈಭವ, ದಸರಾ ಸಂಭ್ರಮ, ಸಂತೋಷ ಹೆಚ್ಚಾಗ್ತದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.